ಜಗತ್ತಿನ ಅತ್ಯಂತ ಚಿಕ್ಕ ರಾಷ್ಟ್ರ? A Bharat, B America, C China, D Vatican City. ಉತ್ತರ ವ್ಯಾಟಿಕನ್ ಸಿಟಿ. ಪೆಟ್ರೋಲಿಯಂ ಶುದ್ಧೀಕರಣ ನಡೆಯುವ ಸ್ಥಳ? A Mangaluru, B Hyderabad, C Mumbai, D Barauni. ಉತ್ತರ ಬರೌನಿ. ದಕ್ಷಿಣ ಕನ್ನಡದಲ್ಲಿ ನಡೆಯುವ ಪ್ರಸಿದ್ಧ ಕ್ರೀಡೆ ಯಾವುದು? ಎ ಕುಸ್ತಿ, ಬಿ ಕೋಳಿಪಡೆ, ಸಿ ಕಂಬಳ, ಡಿ ಕುದುರೆ ರೇಸ್. ಉತ್ತರ ಕಂಬಳ. ಇಕ್ಕೇರಿ ರಾಜವಂಶಸ್ಥರ ರಾಜಧಾನಿ ಯಾವುದು? A Keladi, B Ikkeri, C Banavasi, D Bhuvanagiri. ಉತ್ತರ ಕೆಳದಿ. ಭಾರತದ ಪ್ರಥಮ ಮಹಿಳಾ ಶಾಸಕಿ ಯಾರು? A Lakshmi Hebbalkar, B Indira Gandhi, C Sonia Gandhi, D doctor S Muthulakshmi Reddy. ಉತ್ತರ ಡಾಕ್ಟರ್ ಎಸ್ ಮುತ್ತುಲಕ್ಷ್ಮಿ ರೆಡ್ಡಿ. ದೇಶದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸುವ ಅಧಿಕಾರ ಯಾರಿಗಿದೆ? ಎ ಪ್ರಧಾನಮಂತ್ರಿ, ಬಿ ರಾಷ್ಟ್ರಪತಿ, C Lok Sabha speaker, D high court ನ್ಯಾಯಮೂರ್ತಿ. ಉತ್ತರ ರಾಷ್ಟ್ರಪತಿ. ವ್ಯಾಟಿಕನ್ ಸಿಟಿ ಎಲ್ಲಿದೆ? ಎ ಸಿಂಗಾಪುರದಲ್ಲಿ, ಬಿ ಕೆನಡಾದಲ್ಲಿ, ಸಿ ದುಬೈನಲ್ಲಿ, ಡಿ ರೋಮ್ ನಗರದಲ್ಲಿ.
ಉತ್ತರ ರೋಮ್ ನಗರದಲ್ಲಿ. ಭಾರತದಲ್ಲಿ ಅರವಿಂದ ಆಶ್ರಮ ಎಲ್ಲಿದೆ? A Puducherry, B Kanpur, C Pune, D Mysuru. ಉತ್ತರ ಪುದುಚೇರಿ. ಲಂಡನ್ನಲ್ಲಿರುವ ಹಿಂದೂ ದೇವಾಲಯದ ಹೆಸರು ಏನು? A Venkateshwara, B Manjunatha, C Swaminarayana ದೇವಾಲಯ, ಡಿ ಗಣೇಶ. ಉತ್ತರ ಸ್ವಾಮಿನಾರಾಯಣ ದೇವಾಲಯ. ಈರುಳ್ಳಿಯ ಯಾವ ಭಾಗ ನಿರುಪಯುಕ್ತ? ಎ ಸಿಪ್ಪೆ, ಬಿ ತಿರುಳು, ಸಿ ಹೂವು, ಡಿ ಬೇರು. ಉತ್ತರ ಸಿಪ್ಪೆ.